ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರದೊಂದಿಗೆ ಜಂಟಿ ಕ್ರಿಯಾ ಸಮಿತಿ ಹಾಗೆ ಸಾರಿಗೆ ನೌಕರರ ಸಂಘ ಸುಮಾರು ನಾಲ್ಕು ಸಭೆಗಳನ್ನು ಮಾಡಲಾಗಿದೆ. ಆದರೆ ಇದುವರೆಗೂ ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂತಹ ನಿಟ್ಟಿನಲ್ಲಿ ಯಾವುದೇ ಒಂದು ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳದೇ ಇರುವಂಥದ್ದು ಈಗ ಜಂಟಿ ಕ್ರಿಯಾ ಸಮಿತಿಯ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಮೆಜೆಸ್ಟಿಕ್ನ ಬಿ ಎಂ ಟಿ ಸಿ ಬಸ್ನ ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ಕರಪತ್ರವನ್ನ ಕೊಡೋದ್ರ ಮೂಲಕ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ಸರ್ಕಾರದ ಗಮನವನ್ನ ಸೆಳೀತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಜಂಟಿ ಕ್ರಿಯಾ ಸಮಿತಿಯ ಹಿರಿಯ ನಿರ್ದೇಶಕರಿದ್ದಾರೆ, ಅವ್ರನ್ನ ನಾವು ಮಾತನಾಡ್ತಾ ಹೋಗೋಣ. ಸರ್, ಈಗಾಗಲೇ ಒಂದಷ್ಟು ಸರ್ಕಾರದೊಂದಿಗೆ ನಾಲ್ಕು ಸಭೆಗಳನ್ನ ಮಾಡಲಾಗಿರುವಂಥದ್ದು, ಆದರೆ ಸರ್ಕಾರ ಇದುವರೆಗೂ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಯಾವುದೇ ದೃಢ ನಿರ್ಧಾರವನ್ನು ತೆಗೆದುಕೊಳ್ತಿಲ್ಲ. ಇವತ್ತು ಕರಪತ್ರ ಹಂಚೆ ಇದ್ರಿ, ಏನ್ ಹೇಳ್ತೀರಿ?
ಇವತ್ತು ನೋಡಿ, ಆಲೇ ನಮ್ಮ ಕಳೆದ ಐದಾರು ತಿಂಗಳಿಂದ ಹಿಡಿದು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾಲ್ಕು ಬಾರಿ ಸಭೆಗಳಾಗಿದೆ. ಸಾರಿಗೆ ಮಂತ್ರಿಗಳ ಜೊತೆಯೂ ಕೂಡ ಎರಡು ಬಾರಿ ಮಾತುಕತೆಗಳಾಗಿದೆ. ಆದರೆ ಸರ್ಕಾರ ಯಾವತ್ತೂ ಕೂಡ ಯಾವತ್ತೂ ಒಂದು ಸ್ಪಷ್ಟವಾದ ನಿರ್ಧಾರವನ್ನು, ನಿಲುವನ್ನು ಅದು ತೆಗೆದುಕೊಂಡಿಲ್ಲ. ಕಾರಣ ಏನಂತ, ಇವತ್ತು ಒಮ್ಮೆ ಒಂದು ಮೀಟಿಂಗ್ನಲ್ಲಿ ಎಲ್ಲವನ್ನು ಸಾಲ್ವ್ ಮಾಡ್ತೀನಿ ಹೇಳ್ತಾರೆ, ಇನ್ನೊಂದು ಮೀಟಿಂಗ್ನಲ್ಲಿ ಇಲ್ಲ ಇಪ್ಪತ್ತೇಳಕ್ಕೆ ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ, ಇನ್ನೊಂದು ಮೀಟಿಂಗ್ ಮತ್ತೆ ಮತ್ತೆ ಮುಂದಕ್ಕೆ ಬಂದಿದ್ದಾನೆ ಶ್ರೀನಿವಾಸ ಮೂರ್ತಿಯವರ ಕಮಿಟಿನ ರಿಪೋರ್ಟ್ನ ಮುಂದಕ್ಕೆ ಇಟ್ಕೊಂಡು ನಾವು ಒಂದು ನಾಲ್ಕು ಇಪ್ಪತ್ತಾರಕ್ಕೆ ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಸರ್ಕಾರದ ಯಾವುದೇ ಒಂದು ಅವರ ಒಂದು ನಿಲುವಿಗೆ ನಾವಂತೂ ಕಡಾಖಂಡಿತವಾಗಿ ಜಂಟಿ ಕ್ರಿಯಾ ಸಮಿತಿ ಯಾವತ್ತೂ ಕೂಡ ಒಪ್ಪಿಗೆ ಕೊಟ್ಟಿಲ್ಲ, ಕೊಡೋದು ಇಲ್ಲ.
ಓಕೆ, ಇವತ್ತು ಕರಪತ್ರವನ್ನ ಹಂಚ್ತಾ ಇದ್ದೀರಿ, ಇದು ಮುಷ್ಕರದ ಏನು ಬಿಸಿಯನ್ನ ತಡಿಸ್ತಾ ಇದ್ದೀರಾ ಸರ್ಕಾರಕ್ಕೆ, ಅಥವಾ ಮುಷ್ಕರದ ಮುನ್ಸೂಚನೆನ ಇದು, ಅಥವಾ ಏನು ಅಂತ?
ಮುಷ್ಕರ ಮುಷ್ಕರಕ್ಕೆ ಮುಷ್ಕರಕ್ಕೆ ಅಣಿಯಾಗುವ ನಿಟ್ಟಿನಲ್ಲಿ ಇವತ್ತು ಕಾರ್ಮಿಕರಿಗೆ ತಿಳುವಳಿಕೆ ಕೊಡುವಂಥ ಒಂದು ಕರಪತ್ರ ಇದು. ಯಾಕಂದ್ರೆ ಇವತ್ತು ನಾವು ಏಕಾಏಕಿ ಬೇರೆ ಸಂಘಗಳು ಕೊಟ್ಟಾಗ ನಾವು ಏಕಾಏಕಿ ನಾವು ಅದನ್ನು ಕ ಮುಷ್ಕರ ಮಾಡೋದಕ್ಕೆ ಬರೋದಿಲ್ಲ. ಈಗಾಗಲೇ ಒಂದು ಮುಷ್ಕರದ ನೋಟಿಸ್ ಆಗಲೇ ಹೈಕೋರ್ಟ್ ಸೂಚನೆಗಳು ಎಲ್ಲ ಕಡೆ ಇರೋದ್ರಿಂದ ನಾವು ಅದನ್ನು ಮಾಡಲಿಕ್ಕೆ ಬರೋದಿಲ್ಲ. ಅದರಿಂದ ಇವತ್ತು ನಾವು ಕಾರ್ಮಿಕರನ್ನು ಮುಂದಿನ ಹೋರಾಟಗಳಿಗೆ ಸಿದ್ಧತೆ ಮಾಡೋಕ್ಕೆ ಅವ್ರನ್ನ ಸಜ್ಜುಗೊಳಿಸೋಕ್ಕೋಸ್ಕರ ಇವತ್ತು ನಾವು ತಿಳುವಳಿಕೆ ಕರಪತ್ರವನ್ನು ಇಡೀ ರಾಜ್ಯದಾದ್ಯಂತ ನಾಲ್ಕು ನಿಗಮಗಳ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರಿಗೆ ಹಂಚುವಂಥ ಪ್ರಯತ್ನ ಮಾಡ್ತೇವೆ. ಇದಕ್ಕೂ ಸರ್ಕಾರ ಯಾವುದೇ ಮುಂದಕ್ಕೆ ಬರದೆ ನನ್ನ ಅವರ ನಿಲುವನ್ನು ಬದಲಾವಣೆ ಮಾಡ್ಕೊಳ್ಳದೆ ಹೋದ ಪಕ್ಷದಲ್ಲಿ ನಮ್ಮ ಕಾರ್ಮಿಕರ ಹೋರಾಟ ನಿಜಕ್ಕೆ ಮುಂದಕ್ಕೆ ಅದು ಬ ಯಾವುದೋ ತೀವ್ರವಾ ತೀವ್ರವಾಗುತ್ತೆ. ಅದಕ್ಕೆ ತೀವ್ರವಾದ ಪರಿಣಾಮ, ಅದ್ರ ಪರಿಣಾಮ ಏನು ಸಾರ್ವಜನಿಕ ಮೇಲೆ ಬೀಳುತ್ತೆ ಅಥವಾ ಕಾರ್ಮಿಕರಿಗೆ ಬೀಳುತ್ತೆ. ಅದಕ್ಕೆ ನೇರ ಹೊಣೆಯನ್ನು ಆಡಳಿತ ವರ್ಗ ಸರ್ಕಾರಗಳೇ ಹೊರಬೇಕಾಗುತ್ತೆ ಅನ್ನೋ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಇದಿಷ್ಟು ಇವತ್ತು B M T C bus ನಿಲ್ದಾಣದಲ್ಲಿ B M T C bus ಚಾಲಕರಿಗೆ ಕರಪತ್ರವನ್ನ ಹಂಚುವುದರ ಮೂಲಕ ಏನು ಸರ್ಕಾರಕ್ಕೆ ಬಿಸಿ ಮುಟ್ಲಿಕ್ಕೆ ಮುಂದಾದಂತಹ ಜಂಟಿ ಕ್ರಿಯಾ ಸಮಿತಿಯ ಹಿರಿಯ ಸದಸ್ಯರು, ನಿರ್ದೇಶಕರು ಹೇಳುವಂತಹ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.